ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬಿಗ್ ಬಾಸ್ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ chaitra kundapura ಬಿಗ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಈ ಮೂಲಕ ಎರಡನೇ ಸಲ ಚೈತ್ರ ಬಿಗ್ ಮನೆಯಿಂದ ಹೊರಗಡೆ ಬಂದಿರೋದು. ಈ ಸುದ್ದಿ ಸಾಕಷ್ಟು ಚರ್ಚೆಯಲ್ಲಿದೆ. ಅರೆ ಚೈತ್ರ ಎಲಿಮಿನೇಟ್ ಆಗ್ಬಿಟ್ರಾ ಅನ್ಕೋಬೇಡಿ, ಇದು ಸರ್ಪ್ರೈಸ್ ಎಲಿಮಿನೇಷನ್ ಅಲ್ಲ. ಹಾಗಾದ್ರೆ ಯಾಕೆ ಚೈತ್ರ ಬಿಗ್ ಬಾಸ್ ಸೀಸನ್ ಮಧ್ಯದಿಂದ ಹೊರ ಬಂದ್ರು ಅನ್ನೋದನ್ನ ಹೇಳ್ತೀವಿ ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಇದೇ chaitra kundapura ನಿಮಗೆ ಎಂ ಎಲ್ ಎ ಟಿಕೆಟ್ ಕೊಡಿಸ್ತೀನಿ ಅಂತ ಐದು ಕೋಟಿ ರೂಪಾಯಿ ತಗೊಂಡು ವಂಚಿಸಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಕೂಡ ದಾಖಲಾಗಿತ್ತು. ನಂತರ ಚೈತ್ರ ಅರೆಸ್ಟ್ ಕೂಡ ಆಗಿದ್ರು. ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಬಂದಿದ್ದ ಚೈತ್ರ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಸ್ಪರ್ಧಿಯಾಗಿ ಬಿಗ್ ಹೌಸ್ಗೆ ಎಂಟ್ರಿ ಆಗಿದ್ರು. ಆದರೆ ಈ ಪ್ರಕರಣದ ವಿಚಾರಣೆ ಕೋರ್ಟ್ನಲ್ಲಿ ನಡೀತಾ ಇದೆ. ಕಳೆದ ವಿಚಾರಣೆ ಸಂದರ್ಭದಲ್ಲಿ ಚೈತ್ರ ಹಾಜರಾಗಬೇಕಿತ್ತು. ಆದರೆ ಅವರು ಬಿಗ್ ಬಾಸ್ ಶೋನಲ್ಲಿ ಇರೋದ್ರಿಂದ ಕೋರ್ಟ್ ಅಟೆಂಡ್ ಮಾಡಿರಲಿಲ್ಲ. ಹೀಗಾಗಿ ನಾನ್ ಬೇಲೇಬಲ್ ವಾರೆಂಟ್ ಜಾರಿಯಾಗಿತ್ತು. ಮುಂದಿನ ಹಿಯರಿಂಗ್ಗೆ ಅವರು ನ್ಯಾಯಾಲಯಕ್ಕೆ ಹಾಜರಾಗಲೇಬೇಕಿತ್ತು. ನ್ಯಾಯಾಲಯದ ಮುಂದೆ ಎಲ್ಲರೂ ಸಮಾನರು. ಕೋರ್ಟ್ ವಿಚಾರಣೆ ಇದ್ದಾಗ ಎಲ್ಲರೂ ಹಾಜರಾಗಲೇಬೇಕು. ಅದು ಇದು ಅಂತ ಕಳ್ಳಾಟ ಆಡಿದರೆ ತಕ್ಕ ಶಾಸ್ತಿ ಆಗುತ್ತೆ. ಈಗ ನೋಡಿ, ನಾನು ಬಿಗ್ ಬಾಸ್ ಶೋನಲ್ಲಿದ್ದೀನಿ, ಕೋರ್ಟ್ ವಿಚಾರಣೆಯಿಂದ ವಿನಾಯಿತಿ ಪಡಿತೀನಿ ಅನ್ಕೊಂಡಿದ್ದ ಚೈತ್ರಾಗೆ ಕೋರ್ಟ್ ಸರಿಯಾಗಿ ಬುದ್ಧಿ ಕಲಿಸಿದೆ. ನಾನ್ ಬೇಲೇಬಲ್ ವಾರೆಂಟ್ ಜಾರಿ ಆಗಿದ್ರಿಂದ ಇವತ್ತು ಚೈತ್ರ ಕೋರ್ಟ್ಗೆ ಹಾಜರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿದ್ದ ಈ ವಂಚನೆ ಪ್ರಕರಣದಲ್ಲಿ chaitra kundapura ಪ್ರಮುಖ ಆರೋಪಿಯಾಗಿದ್ದಾರೆ. ತನ್ನ ಗ್ಯಾಂಗ್ನ ಕರ್ಕೊಂಡು ಹೋಗಿ ಚೈತ್ರ ಬೈಂದೂರಿನ ಉದ್ಯಮಿ ಗೋವಿಂದ್ ಬಾಬು ಪೂಜಾರಿ ಅವರಿಗೆ ಬಿಜೆಪಿಯಿಂದ ಎಂ ಎಲ್ ಎ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ಅವರಿಂದ ಐದು ಕೋಟಿ ರೂಪಾಯಿ ದುಡ್ಡು ತಗೊಂಡಿದ್ರಂತೆ. ಆಮೇಲೆ ದುಡ್ಡೂ ಇಲ್ಲ, ಟಿಕೆಟೂ ಇಲ್ಲ. ಹಾಗಾಗಿ ಉದ್ಯಮಿ ದೂರು ದಾಖಲಿಸಿದ್ರು. ಈ ದೂರನ್ನ ಆಧರಿಸಿ ವಿಚಾರಣೆ ಮಾಡಿದ್ದ ಪೊಲೀಸರು ಚೈತ್ರ ಮತ್ತು ಅವರ ಸ್ನೇಹಿತರನ್ನ ಅರೆಸ್ಟ್ ಮಾಡಿದ್ರು. ಹೇಗಾದ್ರೂ ಮಾಡಿ ಜೈಲು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಣ ಅಂತ ಬಾಯಲ್ಲಿ ನೊರೆ ಬರೋ ನಾಟಕ ಕೂಡ ಮಾಡಿದ್ರು. ಆದ್ರೆ ಇದೆಲ್ಲ ಬರೀ ಢೋಂಗಿ ಅಂತ ಗೊತ್ತಾಗಿ ಮತ್ತೆ ಅವರನ್ನ ಜೈಲಿಗೆ ಕರ್ಕೊಂಡು ಹೋಗಿದ್ರು. ಕೆಲವು ತಿಂಗಳುಗಳ ಬಳಿಕ ಜಾಮೀನು ಪಡೆದು ಹೊರಬಂದಿದ್ರು. ಈಗ ಇದೇ ಪ್ರಕರಣದ ವಿಚಾರಣೆಗೆ ಅಂತ ಚೈತ್ರ ಬಿಗ್ ಹೌಸ್ನಿಂದ ಹೊರಬಂದಿದ್ದಾರೆ. ಇವತ್ತು ಚೈತ್ರ ಕೋರ್ಟ್ಗೆ ಹಾಜರಾಗಿದ್ರು. ಇವರ ಜೊತೆಗೆ ಕೇಸ್ನ ಇತರೆ ಆರೋಪಿಗಳಾದ ಶ್ರೀಕಾಂತ್, ಹಿರೇಹಡಗಲಿಯ ಹಾಲಸ್ವಾಮಿ ಕೂಡ ಕೋರ್ಟ್ಗೆ ಹಾಜರಾಗಿದ್ರು. ಬಿಗ್ ಬಾಸ್ ಟೀಮ್ನವರೇ ತಮ್ಮ ಕಾರಲ್ಲಿ ಡೈರೆಕ್ಟ್ ಬೆಂಗಳೂರಿನ ಒಂದನೇ ಎ ಸಿ ಎಂ ಎಂ ಕೋರ್ಟ್ಗೆ ಕರ್ಕೊಂಡು ಬಂದಿದ್ರು. ನ್ಯಾಯಾಧೀಶರ ಮುಂದೆ ಹಾಜರಾದ ಚೈತ್ರ ಅವರ ವಿಚಾರಣೆಯನ್ನ ಜನವರಿ ಹದಿಮೂರಕ್ಕೆ ಮುಂದೂಡಲಾಗಿದೆ. ಕಳೆದ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಹುಷಾರಿಲ್ಲ ಅಂತ ನಾಟಕ ಮಾಡಿ ಮನೆಯಿಂದ ಹೊರಗಡೆ ಹೋಗಿ ಡಾಕ್ಟರ್ಸ್ ಹತ್ರ ಮಾತಾಡಿಕೊಂಡು ಎಲ್ಲ ತಿಳ್ಕೊಂಡು ಬಂದು ಮನೆಯವರಿಗೆ ನೀನು ವೇಸ್ಟು ಹಾಗೆ ಹೀಗೆ ಅಂತ ಕಿವಿ ತುಂಬಿದ್ರು. ಇದರಿಂದ ಕಿಚ್ಚ ಸುದೀಪ್ ಸರ್ ಫುಲ್ ಗರಂ ಆಗಿ ಚೈತ್ರಾಗೆ ವಾರ್ನಿಂಗ್ ಕೊಟ್ಟಿದ್ರು. ಇದಾದ್ಮೇಲೆ ಇವತ್ತು ಮತ್ತೆ chaitra kundapura ಹೊರಗಡೆ ಹೋಗಿದ್ದಾರೆ. ಬಟ್ ಈ ಬಾರಿ ಚೈತ್ರ ಯಾರ ಹತ್ರನೂ ಮಾತಾಡ್ದ ಹಾಗೆ ಬಿಗ್ ಬಾಸ್ ಟೀಮ್ನವರು ಫುಲ್ ಅಲರ್ಟ್ ಆಗಿದ್ರು. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಅರವತ್ನಾಲ್ಕು ದಿನಗಳನ್ನ ಕಂಪ್ಲೀಟ್ ಮಾಡಿರುವ ಚೈತ್ರ ಮತ್ತೆ ವಾಪಸ್ ಬಿಗ್ ಹೌಸ್ಗೆ ಹೋಗ್ತಾರಾ?
ಈ ಹಿಂದೆ ಹೀಗೆ ಒಬ್ಬ ಬಿಬಿಕೆ ಕಂಟೆಸ್ಟೆಂಟ್ ವಿಚಾರಣೆಗೆ ಹಾಜರಾಗಿದ್ರು. ಹುಲಿ ಉಗುರು ಕೇಸ್ನಲ್ಲಿ ವರ್ತೂರು ಸಂತೋಷ್ ಕೂಡ ಅರೆಸ್ಟ್ ಆಗಿ ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ನಂತರ ಇವರಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿತ್ತು. ಆಮೇಲೆ ಬೇಲ್ ಪಡ್ಕೊಂಡು ಜೈಲಿಂದ ರಿಲೀಸ್ ಆಗಿ ಮತ್ತೆ ಬಿಗ್ ಬಾಸ್ ಶೋನಲ್ಲಿ ಕಂಟಿನ್ಯೂ ಆಗಿದ್ರು. ಚೈತ್ರಾ ಕೂಡ ಹಾಗೆ ಮಾಡ್ತಾರಾ ನೋಡಬೇಕು. ನಮಗೆ ಸಿಕ್ಕಿರುವ ಇನ್ಸೈಡ್ ಇನ್ಫಾರ್ಮೇಶನ್ ಪ್ರಕಾರ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗ್ತಾರಂತೆ. ಒಟ್ನಲ್ಲಿ ಇಡೀ bigg boss kannada ಶೋ ಹಿಸ್ಟ್ರಿಯಲ್ಲಿ ಇದೇ ಫಸ್ಟ್ ಟೈಮ್ ಒಬ್ಬ ಸ್ಪರ್ಧಿ ಮನೆಯಿಂದ ಎರಡು ಸಲ ಹೊರಗಡೆ ಬಂದಿರೋದು. ಈ ಸಲ ಮತ್ತೆ ಚಾಲಾಕಿ ಚೈತ್ರ ಏನೆಲ್ಲ ತಿಳ್ಕೊಂಡು ಹೋಗ್ತಿದ್ದಾರೋ, ಬಿಗ್ ಮನೆಯಲ್ಲಿ ಇವರ ಮುಂದಿನ ಆಟ ಹೇಗಿರುತ್ತೆ ಅನ್ನೋದು ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.